ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗೊಂದು ವೈಟ್ ಹೇರ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ 50-60 ವರ್ಷ ಆದಮೇಲೆ ಬರ್ತಾಯಿತ್ತು. ಬಿಳಿ ಕೂದಲು ಬಂದರೆ ಏಜ್ ಆಗಿದೆ ಅನ್ನೋರು. ಬಟ್ ಇವಾಗಂತೂ ತುಂಬ ಚಿಕ್ಕ ಏಜ್ಗೆ, ಚಿಕ್ಕ ಮಕ್ಳಿಗೆ ಕೂಡ ಇವಾಗ ವೈಟ್ ಹೇರ್ಸ್ ಬರ್ತಿದೆ. ಸೊ ವೈಟ್ ಹೇರ್ಸ್ಗೆ ಮೇಯ್ನ್ ಕಾರಣಗಳೇನೆಂದರೆ ವಾಯು ಮಾಲಿನ್ಯದಿಂದ ಬರ್ತಿದೆ, ಜೆನೆಟಿಕ್ಕಿಂದ ಬರ್ತಿದೆ, ಸ್ಟ್ರೆಸ್ಸಿಂದ ಬರ್ತಾ ಇದೆ, ಹಾಗೆ ರಾಸಾಯನಿಕ ಉತ್ಪನ್ನಗಳನ್ನು ನಮ್ಮ ಕೂದಲಿಗೆ ಬಳಸಿದಾಗ ಆಗುತ್ತೆ, ಹಾಗೆ ವಿಟಮಿನ್ಸ್ ಕೊರತೆ, ಥೈರಾಯ್ಡ್ ಇರೋರಿಗೆ ಬರುತ್ತೆ, ಧೂಮಪಾನ ಮಾಡೋರಿಗೆ ಬರುತ್ತೆ, ಹಾಗೆ ಹೇರ್ ಕೇರ್ ಮಾಡದೇ ಇದ್ದಾಗ ಬರುತ್ತೆ, ನಮ್ಮ ಒಂದು ಬ್ಯಾಡ್ ಲೈಫ್ ಸ್ಟೈಲಿಂದ ಬರುತ್ತೆ. ಇನ್ನೂ ಸುಮಾರು ಕಾರಣಗಳಿದೆ ಅಂತಲೇ ಹೇಳ್ಬೋದು. ನಾವು ವೈಟ್ ಹೇರ್ ಬಂದ ತಕ್ಷಣ ನಾವು ರಾಸಾಯನಿಕಗಳನ್ನ, hair dye, ಮೆಹಂದಿ, ಈ ಥರ ಸುಮಾರು ನಾವು ಬೇರೆ ಬೇರೆ ವಿಧಾನಗಳನ್ನು ನಾವು ಟ್ರೈ ಮಾಡ್ತಾ ಇರ್ತೀವಿ. ಬಟ್ ನಾವು ನ್ಯಾಚುರಲಾಗಿ ಕೂಡ ನಾವು ಹೇರ್ ಕಲರ್ನ ಮಾಡ್ಕೊಳ್ಬೋದು, ಅಂದರೆ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ನಾವು ನ್ಯಾಚುರಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಯಾವುದೇ ಒಂದು ಹೇರ್ ಡ್ಯಾಮೇಜು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನ್ಯಾಚುರಲ್ಲಾಗಿ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಾವು ಹೇರ್ ಡೈಗಳನ್ನ ಮಾಡ್ಕೊಳ್ಬೋದು ಅಂತ ನೋಡೋಣ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ ನಾನು ದೊಡ್ಡ ಪತ್ರೆಯನ್ನು ತಗೊಳ್ತಾ ಇದ್ದೀನಿ. ಈ ಎಲೆಗಳನ್ನು ಫಸ್ಟು ಎಲ್ಲ ನೀಟಾಗಿ ತೊಳ್ಕೊಳ್ಬೇಕು, ಯಾಕೆಂದರೆ ಧೂಳೆಲ್ಲ ಇರುತ್ತೆ. ದೊಡ್ಡ ಪತ್ರೆಯನ್ನು ನಾವು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಹೋಮ್ ರೆಮಿಡಿ ಥರ ಖಂಡಿತ ಯೂಸ್ ಮಾಡಬಹುದು. ಇದೇನಂತಂದರೆ ಈಗ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಆದಾಗ ಕೂಡ ಈ ಒಂದು ಹೋಮ್ ರೆಮಿಡಿಯಾಗಿ ಬಳಸ್ತಾರೆ. ಇದು ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೇ ಚಟ್ನಿಗಳು ಕೂಡ ಮಾಡೋದಕ್ಕೂ ಕೂಡ ಉಪಯೋಗಿಸ್ತಾರೆ. ಹಾಗೆ ನಮ್ಮ ಒಂದು ಬ್ಯೂಟಿ ಕೇರ್ಗೆ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ದೊಡ್ಡ ಪತ್ರೆನ ಇದು ಕುಟ್ಟಾಣಿಗೆ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಕುಟ್ಕೊಳ್ಬೇಕು. ಯಾಕೆ ಅಂದರೆ ಇದರಲ್ಲಿರೋ ಅಂಥ ರಸ ನೀಟಾಗಿ ಬಿಟ್ಕೊಳ್ಳುತ್ತೆ. ನಾವು ಜಸ್ಟ್ ಎಲೆಗಳ್ನ ಕುದಿಸೋದೇ ಬೇರೆ, ಬಟ್ ಈ ಥರ ಒಂಚೂರು ಸ್ಮ್ಯಾಶ್ ಮಾಡ್ಕೊಂಡಾಗ ಏನಾಗುತ್ತೆ, ಅದ್ರ ರಸ ತುಂಬ ಚೆನ್ನಾಗಿ ಬಿಡುತ್ತೆ. ನಮಗೆ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ, hair dye ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ವಸ್ತು ಆಗಬಹುದು. ಈಗ ಎಕ್ಸಾಂಪಲ್, ನೀವೇನಾದರೂ ಒಂದು ಕಾಫ್ ಸಿರಪ್ ಯಾವುದಾದ್ರೂ ರೆಡಿ ಮಾಡ್ತಾ ಇದ್ದೀರಾ ಅಂದರೆ ಶುಂಠಿನ ನೀವು ಡೈರೆಕ್ಟ್ ನೀರಿಗೆ ಹಾಕಿ ಕುದಿಸಿದ್ರೆ ಅಷ್ಟು ರಸ ಬಿಡೋದಿಲ್ಲ. ನಾವು ಅದನ್ನು ಜಜ್ಜಿಬಿಟ್ಟೆ ಹಾಕ್ತೀವಿ, ಯಾಕೆಂದರೆ ಅದ್ರ ರಸ ತುಂಬ ಚೆನ್ನಾಗಿ ಬಿಡುತ್ತೆ ಅಂತ. ಸೊ ಇದಕ್ಕೋಸ್ಕರ ನಾವು ಕುಟ್ಟಿ ಹಾಕ್ಕೊಂಡ್ರೆ ಒಳ್ಳೆಯದು. ನೀವು ಕುಟ್ಟಾಣಿಗೆ ಇಲ್ಲ ಅಂದರೆ ಮಾಮೂಲಿ ಕಲ್ಲಲ್ಲೋ ಏನರಾದ್ರೂ ಸ್ವಲ್ಪ ಜಜ್ಜಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಗ್ಲಾಸಷ್ಟು ನಾನು ನೀರನ್ನ ತೊಗೊಂಡಿದ್ದೀನಿ. ಆ ನೀರು ಸ್ವಲ್ಪ ಕುದ್ದ ನಂತರ ಒಂದು ಸ್ಪೂನಷ್ಟು ಟೀ ಪೌಡರನ್ನು ತಗೊಳ್ತಾ ಇದ್ದೀನಿ. ಹಾಗೆ ಕಾಫಿ ಪೌಡರ್ ಕೂಡ 1 ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ನಾವು ಡಿಕಾಕ್ಷನನ್ನು ರೆಡಿ ಮಾಡ್ಕೊಳ್ಬೇಕು. ನೀವು ಹೇರ್ ಲೆಂತ್ ನೋಡಿಕೊಂಡು ನೀವು ಬೇಕಿದ್ರೆ ಜಾಸ್ತಿ ಕಡಿಮೆ ಕೂಡ ಮಾಡ್ಕೊಳ್ಬಹುದು. ಹಾಗೆ ಮೇಯ್ನಾಗಿ 1 ಸ್ಪೂನಷ್ಟು ಕಲೋಂಜಿ ಶೀಡ್ಸನ್ನು ತಗೊಳ್ತಾ ಇದ್ದೀನಿ. ಇದು ಕೂಡ ನಮ್ಮ ಹೇರ್ನ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾವು ಕುಟ್ಟಿ ರೆಡಿ ಮಾಡ್ಕೊಂಡಿರೋ ಅಂಥ ದೊಡ್ಡ ಪತ್ರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲದೂ ಕೂಡ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಅದು ಕುದಿಬೇಕು, ಅಂದರೆ ಅದರ ರಸ ಎಲ್ಲ ಬಿಡಬೇಕು. ಹೇಗೆ ಅಂದರೆ ಒಂದು ಗ್ಲಾಸ್ ನಾವು ನೀರು ಹಾಕಿರುವಂಥದ್ದು ಅರ್ಧ ಗ್ಲಾಸ್ ನೀರು ಹಾಕಬೇಕು. ಅಲ್ಲಿವರೆಗೂ ಇದನ್ನು ನಾವು ಕುದಿಸ್ಕೊಳ್ಬೇಕು. ನಾವು ಕಾಫಿ ಪೌಡರ್ ಹಾಗೆ ಟೀ ಪೌಡರಲ್ಲಿ ತಗೊಳ್ಳೋದ್ರಿಂದ ಒಂದು ಹೇರ್ ಡೈನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಕಲರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ದಿನದವರೆಗೂ ನಮ್ಮ ಕೂದಲಲ್ಲಿ ಕಲರ್ ಉಳಿಯುತ್ತೆ. ಸೊ ಕಾಫಿನಲ್ಲಿ ಇರುವಂಥ ಕೆಫಿನ್ ಅಂಶ ಏನು ಮಾಡುತ್ತೆ, ನಮ್ಮ ಕೂದಲನ್ನು ಕಪ್ಪಾಗಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಸೊ ನಾವು ಡಿಕಾಕ್ಷನನ್ನು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ ಕಲರ್ ಲಾಂಗ್ ಲಾಸ್ಟಿಂಗ್ವರೆಗೂ ತುಂಬ ಚೆನ್ನಾಗಿ ಉಳಿಯುತ್ತೆ. ಸೊ ಒಂದು ತಿಂಗಳವರೆಗೂ ಆರಾಮ್ಸೆಯಾಗಿ ಅದು ಇರುತ್ತೆ. ಸೊ ನೀವು ಯಾವುದೇ ಒಂದು ಹೇರ್ ಡೈಗಳನ್ನ ನ್ಯಾಚುರಲ್ಲಾಗಿ ಮನೆಯಲ್ಲಿ ರೆಡಿ ಮಾಡ್ಕೊತಿದ್ದೀರಾ ಅಂತಂದರೆ ಒಂದಿಷ್ಟು ಪೇಷನ್ಸು ಖಂಡಿತ ಬೇಕಾಗುತ್ತೆ. ಯಾಕೆಂದರೆ ಅಷ್ಟು ಬೇಗ ನಿಮಗೆ ರಿಸಲ್ಟ್ಗಳು ಸಿಗೋದಿಲ್ಲ, ಲೇಟಾಗಿ ರಿಸಲ್ಟ್ ಸಿಗೋವಂಥದ್ದು. ಬಟ್ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಭಯ ಇಲ್ದಲೇ ಹೋಮ್ ರೆಮಿಡೀಸ್ಗಳನ್ನ ನೀವು ಆರಾಮ್ಸೆಯಾಗಿ ಟ್ರೈ ಮಾಡಬಹುದು. ಸೊ ಇದು ಅಂತೂ ತುಂಬ ಎಫೆಕ್ಟಿವ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿದ್ರೆ ಖಂಡಿತ ಲೈಫ್ ಲಾಂಗ್ ಇದನ್ನೇ ನೀವು ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಈ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನು ಆಲ್ರೆಡಿ ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಇದು ಹಾಫ್ ಗ್ಲಾಸ್ ಅಷ್ಟಾಗಿದೆ. ಇದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಬೇಕು, ಸಪ್ರೇಟಾಗಿ ಅದೊಂದು ಡಿಕಾಕ್ಷನ್ನ ತೆಗೆದಿಟ್ಕೊಳ್ಬೇಕು. ಸೊ ಇದು ಬಿಸಿ ಆಗಿರುವಾಗಲೇ ನಾನು ಇದಕ್ಕೆ 1 ಸ್ಪೂನಷ್ಟು ಇಂಡಿಗೋ ಪೌಡರನ್ನು ತಗೊಳ್ತಾ ಇದ್ದೀನಿ. ನೀವು ಒಳ್ಳೆ ಬ್ರ್ಯಾಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಡಿಗೋ ಪೌಡ್ರಿಗೆ 1 ಸ್ಪೂನಷ್ಟು ನಾವು ಬಿಸಿ ಆಗಿರುವಂಥ ಒಂದು ಡಿಕಾಕ್ಷನನ್ನು ಹಾಕ್ಕೊಳ್ಬೇಕು. ತಣ್ಣಗಿರೋದಲ್ಲ, ಬೆಚ್ಚಗಿರೋವಂಥ ಡಿಕಾಕ್ಷನನ್ನು ನೀವು ತಗೊಳ್ಬೇಕು. ಸೊ ಇದನ್ನು ಹಾಕಿ ನೀವು ಎಷ್ಟು ಟೆಕ್ಸ್ಚರ್ ಬೇಕು ನೋಡಿಕೊಂಡು ಅಷ್ಟು ತೆಳ್ಳಗ ಅಥವಾ ಗಟ್ಟಿಯಾಗ ನೀವು ಕಲಿಸ್ಕೊಳ್ಳಿ. ಇದು ಸ್ವಲ್ಪ ತೆಳ್ಳಗಿದ್ರೇ ಚೆಂದ, ಯಾಕೆ ಅಂದರೆ ನಾವು ಕೂದಲಿಗೆ ಅಪ್ಲೈ ಮಾಡೋದು ಬೇಕಾದರೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಕೈಯಲ್ಲಿ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಕೈ ಬ್ಲ್ಯಾಕ್ ಆಗುತ್ತೆ, ಹೋಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ನೀವು ಹ್ಯಾಂಡ್ ಗ್ಲೌಸ್ ಏನಾದರೂ ಹಾಕ್ಕೊಂಡು ನೀವು ಇದನ್ನು ಟ್ರೈ ಮಾಡಬೇಕು. ಜೊತೆಗೆ ಏನಂದರೆ ನೀವು ಇದನ್ನು ಹಚ್ಬೇಕಾದ್ರೆ ಬ್ರಷಸ್ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಏಕೆಂದರೆ ಹೇರ್ಗೆಲ್ಲ ನೀಟಾಗಿ ಅಪ್ಲೈ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಎಷ್ಟೊಂದು ವೀಡಿಯೋಸಲ್ಲಿ ನೋಡ್ತೀವಿ, ಇದನ್ನು ಸೋಪು ಅಥವಾ ಶಾಂಪು ಯೂಸ್ ಮಾಡಿದ ತಕ್ಷಣವೇ ಹೋಗುತ್ತೆ ಅಂತ. ಬಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕೈಗೆ ನಾನು ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಇದು ಶಾಂಪು ಆಗಲಿ ಅಥವಾ ಒಂದು ಹ್ಯಾಂಡ್ ವಾಶ್ ಹಾಕಿ ನಾನು ತೊಳೆದು ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಟ್ರೈ ಮಾಡಿದ್ರೂ ಹೋಗ್ತಾನೇ ಇಲ್ಲ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಹ್ಯಾಂಡಲ್ಲಿ ಮಾತ್ರ ಡೈರೆಕ್ಟ್ ಅಪ್ಲೈ ಮಾಡಲೇಬೇಡಿ. ಸೊ ಸುಮಾರು ಜನ ಅಂತಿರ್ತಾರೆ ಇದು ಫೇಕು, ಹೋಗ್ಬಿಡುತ್ತೆ ಶಾಂಪೂಗಳು ಎಲ್ಲ, ಅಥವಾ ಯಾವುದಾದ್ರೂ ಹ್ಯಾಂಡ್ ವಾಶ್ ಆದ ತಕ್ಷಣವೇ ಹೋಗ್ಬಿಡುತ್ತೆ ಅಂತ. ನೋಡಿ, ನಾನು ಎಷ್ಟು ಟ್ರೈ ಮಾಡಿದ್ರೂ ಅದು ಹೋಗ್ತಾನೇ ಇಲ್ಲ. ಹ್ಯಾಂಡ್ ವಾಶ್ ಕೂಡ ಹಾಕಿ ಉಜ್ಜಿ ಉಜ್ಜಿ ಸಾಕಾಗೋಯ್ತು. ಸೊ ಹಾಗಾಗಿ ನೀವು ಹ್ಯಾಂಡ್ ಗ್ಲೌಸು ಅಥವಾ ಬ್ರಷ್ ಇದ್ದರೆ ಅದ್ರ ಸಹಾಯದಿಂದ ನೀವು ಟ್ರೈ ಮಾಡಬಹುದು. ಸೊ ಇದಂತೂ ತುಂಬಾ ಚೆನ್ನಾಗಿದೆ hair dye, ಖಂಡಿತ ಇದನ್ನು ಟ್ರೈ ಮಾಡಿ. ನೀವು ಇದನ್ನು ಕೂದಲಿಗೆ ಹಚ್ಚಿ 1 ಅವರ್ ಬಿಟ್ಟು ಮಾಮೂಲಿ ನೀವು ಹೇರ್ ವಾಶ್ ಮಾಡಿದ್ರೆ ಆಯಿತು. ನೀವು ತಿಂಗ್ಳಿಗೆ ಒಂದು ಸಲ ಯೂಸ್ ಮಾಡಿದ್ರೂ ಸಾಕಾಗುತ್ತೆ. ತುಂಬ ದಿನದವರೆಗೂ ಈ ಒಂದು ಹೇರ್ ಕಲರ್ ಉಳಿಯುತ್ತೆ.
ಹೇರ್ ಡೈಯನ್ನು ನೀವು ಓವರ್ ನೈಟ್ ಬಿಡೋವಂಥ ಅವಶ್ಯಕತೆ ಇಲ್ಲ. ನೀವು ಕಲಸಿದ ತಕ್ಷಣವೇ ನೀವು ಯೂಸ್ ಮಾಡಬಹುದು. ಹಾಗೆ ಕಬ್ಬಿಣದ ಪಾತ್ರೆಯಲ್ಲಿ ಕಲಸಬೇಕು ಆ ಥರ ಏನು ನೆಸೆಸಿಟಿ ಇಲ್ಲ, ಮಾಮೂಲಿ ನೀವು ಯೂಸ್ ಮಾಡಬಹುದು. ಈ ಒಂದು ಇಂಡಿಗೋ ಹೇರ್ ಕಲರ್ ತುಂಬ ದಿವಸದವರೆಗೂ ಉಳಿಯುತ್ತೆ, ಖಂಡಿತ ಟ್ರೈ ಮಾಡಿ. ಯಾವುದೇ ಒಂದು ಸೈಡ್ ಎಫೆಕ್ಟ್ ಖಂಡಿತ ಆಗೋದಿಲ್ಲ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸೋದ್ರಿಂದ ಹೇರ್ ಡ್ಯಾಮೇಜ್ ಖಂಡಿತ ಆಗೋದಿಲ್ಲ. ಸೊ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿದೆ.
ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಖಂಡಿತ ಯಾರಿಗೆಲ್ಲ ಬಿಳಿ ಕೂದಲಿದೆ ಅವರಿಗೆ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. Thank you.